ಐದು ವರ್ಷ ನಮ್ಮ ಸರ್ಕಾರ ಕಲ್ಲು ಬಂಡೆ ರೀತಿ ಗಟ್ಟಿಯಾಗಿರುತ್ತದೆ. ಐದು ವರ್ಷವೂ ನಾನೇ ಮುಖ್ಯಮಂತ್ರಿ: cm siddaramaiah. ಕೇಂದ್ರ ಸಚಿವ ಸುರೇಶ್ ಗೋಪಿ ಅಭಿನಯದ ಜಾನಕಿ ಚಿತ್ರದ ಶೀರ್ಷಿಕೆಗೆ ಸೆನ್ಸಾರ್ ಮಂಡಳಿ ಆಕ್ಷೇಪ. ಚಿತ್ರದ ವೀಕ್ಷಣೆಗೆ ಮುಂದಾದ ಕೇರಳ ಹೈಕೋರ್ಟ್. ರಾತ್ರಿ ಸರ್ಕಾರಕ್ಕೆ, ಹಗಲು ಮುಖ್ಯಮಂತ್ರಿಗೆ ಕೆಲಸ ಮಾಡುತ್ತಾರೆ: ಎಂಎಲ್ಸಿ ರವಿಕುಮಾರ್ರಿಂದ ಕರ್ನಾಟಕ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಕುರಿತು ಅವಹೇಳನಕಾರಿ ಹೇಳಿಕೆ. ಕನ್ವರ್ ಯಾತ್ರಾ ಮಾರ್ಗದ ತಿನಿಸುಗಳ ಮಳಿಗೆಗಳಿಗೆ ಪರವಾನಗಿ ಪ್ರದರ್ಶನ ಕಡ್ಡಾಯ: ಉತ್ತರಾಖಂಡ ಸರ್ಕಾರದಿಂದ ಸೂಚನೆ. ಸುಪ್ರೀಂ ಕೋರ್ಟ್ ಆದೇಶ ಧಿಕ್ಕರಿಸಿ ಮುನ್ನೂರು ವರ್ಷ ಹಳೆಯ ದರ್ಗಾ ನೆಲಸಮ. ಗುಜರಾತ್ ಹೈಕೋರ್ಟ್ನಿಂದ ಜುನಾಗಢ ಮುನಿಸಿಪಲ್ ಆಯುಕ್ತರಿಗೆ ನ್ಯಾಯಾಂಗ ನಿಂದನೆ ನೋಟಿಸ್.